ಸಿದ್ದರಾಮಯ್ಯನವರೇ ಭಕ್ಷಕ ಆಗಿರೋದು.
ಸದನ ಒಪ್ಪಿದ್ದಕ್ಕಾಗಿ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಇದು ದೊಡ್ಡ ತನಿಖೆ ಆಗ್ಬೇಕು, ಸಿಬಿಐ ತನಿಖೆ ಆಗ್ಬೇಕು.
ಒಂದು ಮಹತ್ವದ ಈ ಶಾಸನವನ್ನ ಮಾಡಿರುವುದಕ್ಕಾಗಿ ನಾನು
ಒಂದು ಕ್ಷಣನೂ ಕೂಡ ಒಂದು ಕ್ಷಣನೂ ಕೂಡ ಮುಖ್ಯಮಂತ್ರಿಗಳು ಅಧಿಕಾರದಲ್ಲಿ ಇರಬಾರ್ದು.
ಅವರು ವಿವರಣೆ ಬಿಲ್ ವಿವರಣೆ ಕೊಡ್ತಾರೆ, ಸ್ವಲ್ಪ
ಅವರಿಗೆ ಅತ್ಯಂತ
ಅದು ನಮ್ಮ
ಕೇಳಿ, ಬಿಲ್ ವಿವರಣೆ ಕೇಳಿ.
ಅತ್ಯಂತ ನಮ್ರವಾಗಿ ಅವರಿಗೆ ಕೃತಜ್ಞತೆಯನ್ನು ಹೇಳ್ತಾ, ಇದು ಇದೊಂದು ಅತ್ಯಂತ ಮಹತ್ವದ ಹಾಗೂ ನಮ್ಮ ಸ್ಮಾರಕಗಳನ್ನು ನಾವು ರಕ್ಷಣೆ ಮಾಡೋದಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಇದು.
ಮೂಡದ ಮೂಡ ವಿವರಣೆನ ಮೂಡ ವಿವರಣೆನ
ಇಲ್ಲಿ ಸ್ಮಾರಕಗಳನ್ನು ದತ್ತಿ ತೆಗೆದುಕೊಳ್ಳೋದಕ್ಕೆ ಯಾವ ರೀತಿಯಾಗಿ ಮಾಡೋದಕ್ಕೆ ಸಾಧ್ಯ, ಆ ಕೆಲಸವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.
ಏ ಸುನಿಲ್, ಕ್ವಶನ್ ಅವರ್ ಇಲ್ಲ, ಕ್ವಶನ್ ಅವರ್ ಇಲ್ಲ.
ಈ ಕೆಲಸ ಮಾಡುವಾಗ ಈ ತಿದ್ದುಪಡಿ ಅನುಕೂಲ ಆಗ್ತದೆ ಅಂತ ಹೇಳಿ ವಿಶ್ವಾಸ ಇದೆ. ದಯಮಾಡಿ ಇದನ್ನ ವಿಧೇಯಕವನ್ನ ಅಂಗೀಕರಿಸಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ಪ್ರಾರ್ಥನೆ ಮಾಡ್ತೀನಿ.
ಈ ಸೈಡ್ ಈ ಸೈಡ್ ಈ ಸೈಡ್ ಅಲ್ಲಪ್ಪ, ಈ ಸೈಡ್ ಈ ಸೈಡ್.
ಪರ್ಯಾಲೋಚನಾ ಪ್ರಸ್ತಾವನೆ ಈಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತು ಇಪ್ಪತ್ನಾಲ್ಕು ಸಾಲಿನ ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ತಿದ್ದುಪಡಿ ಈ ವಿಧೇಯಕವನ್ನು ಪರ್ಯಾಲೋಚಿಸುತ್ತದೆ ಎಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.